ಕಾಂಗ್ರೆಸ್ ಶಾಸಕರ ಪುತ್ರ ಸಹೋದರನಿಂದ ವಿಲಕ್ಷಣ ಕೃತ್ಯ. ನೋಡಿ, ಉಳ್ಳವರಿಗೆ ಒಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನ ಅನ್ನುವಂತಹ ಪ್ರಶ್ನೆ. ಕಾಂಗ್ರೆಸ್ ಶಾಸಕರ ಪುತ್ರ ಹಾಗೆ ಸಹೋದರನಿಂದ ವಿಲಕ್ಷಣ ಕೃತ್ಯ. ಶಾಸಕರ ಪುತ್ರ ಹಾಗೆ ಸಹೋದರನಿಂದ ಮೊಲಗಳ ಬೇಟೆ. ಮೊಲ ಕೊಂದು ಮಾರಕಾಸ್ತ್ರ ಹಿಡಿದು ಸಂಭ್ರಮಿಸಿದ್ದಾರೆ ದುರುಳರು. ಮಸ್ಕಿ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ಬಸನಗೌಡ ತುರುವಿಹಾಳ ಮಸ್ಕಿಯಲ್ಲಿ ಮೊಲಗಳನ್ನ ಕೈಯಲ್ಲಿ ಹಿಡ್ಕೊಂಡು ಮೆರವಣಿಗೆ. ಶಾಸಕರ ಪುತ್ರ ಸತೀಶ್, ಸಹೋದರ ಸಿದ್ದನಗೌಡನಿಂದ ಈ ಕೃತ್ಯ ಆಗಿದೆ. ಮೊಲ ಬೇಟೆಯಾಡಿದ ಇಬ್ಬರನ್ನ ಬಂಧಿಸಬೇಕು ಅನ್ನುವ ಆಗ್ರಹ ಕೂಡ ಕೇಳಿಬರ್ತಾ ಇದೆ. ನೋಡಿ, ಎಂತೆಂತ ಎಂತೆಂಥವ್ರು ಇರ್ತಾರೆ ನಮ್ಮ ಸಮಾಜದಲ್ಲಿ, ಇವರಿಂದ ಏನು ಸಂದೇಶ ರವಾನೆಯಾಗತ್ತೆ? ಶಾಸಕರ ಪುತ್ರನೇ ಹಿಂಗ್ ಮಾಡಿದ್ರೆ ಇನ್ ಜನಸಾಮಾನ್ಯರು ಜನಸಾಮಾನ್ಯರು ಏನಾದ್ರೂ ಈ ರೀತಿ ಮಾಡಿದ್ರೆ ಅವ್ರನ್ನ ಇಷ್ಟೊತ್ತಿಗೆ ಪೊಲೀಸರು ಅರೆಸ್ಟ್ ಮಾಡಿ ಜೈಲಿಗಡ್ತಾ ಇದ್ರು, ಯಾವ್ದ್ಯಾವ್ದೋ ರೀತಿಯ ಕಾನೂನುಗಳನ್ನ ಹಾಕ್ತಾ ಇದ್ರು. ಮೊಲಗಳ ಬೇಟೆಯಾಡೋದು ಅರಣ್ಯ ಇಲಾಖೆ ಕಾಯ್ದೆಯಡಿ ಅಪರಾಧ. ಬೇಟೆಯಾಡಿದ್ದಲ್ಲದೆ ನೋಡಿ, ಆಯುಧವನ್ನ ಹಿಡಿದು ಆ ಆಯುಧಕ್ಕೆ ಮೊಲವನ್ನ ಸಿಗಿಸ್ಕೊಂಡು ವಿಜೃಂಭಿಸ್ತಾ ಇದ್ದಾರೆ. ಹಿಂಗಿದ್ರೂ ಕೂಡ ಅರಣ್ಯ ಇಲಾಖೆ don't care, ಪೊಲೀಸರು don't care. ಜನಸಾಮಾನ್ಯರೇನಾದ್ರೂ ಹಿಂಗ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅವರನ್ನ ಅರೆಸ್ಟ್ ಮಾಡಿ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಶಿಕ್ಷೆ ಆಗ್ಬೇಕು ಅದಾಗ್ತಾ ಇತ್ತು. ಇಲ್ಲಿ ಜನಸಾಮಾನ್ಯರೀಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ನೀಲ್ಕಂಠ ಸ್ವಾಮಿ. ನೀಲ್ಕಂಠ ಸ್ವಾಮಿ, ಜನಸಾಮಾನ್ಯರೇನಾದ್ರೂ ಈ ಕೆಲಸ ಮಾಡಿದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಏನ್ ಶಿಕ್ಷೆ ಆಗ್ಬೇಕು ಅದನ್ನು ಮಾಡ್ತಾ ಇದ್ರು. ಉಳ್ಳವರಿಗೊಂದು ಕಾನೂನು, ಜನಸಾಮಾನ್ಯರಿಗೆ ಒಂದು ಕಾನೂನು ಅನ್ನಂಗ್ ಆಗಿದೆ. ಯಾವಾಗ ಆಗಿರೋದು ಈ ಘಟನೆ? ಏನಾದ್ರೂ ಕ್ರಮ ಆಗಿದ್ಯಾ? ಏನ್ ಕತೆ?
ನಿಜ ಪೂರ್ಣಿಮಾ, ರಾಯಚೂರು ಜಿಲ್ಲೆಯ ಮಸ್ಕಿ ಪಟ್ಟಣದಲ್ಲಿ ಇರುವಂತಹ ಏನು ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವ ಬಸನಗಾ ಬಸನಗೌಡ ತುರ್ವಿಹಾಳ್ ಅವರ ಪುತ್ರ ಸತೀಶ್ ಗೌಡ ಮತ್ತು ಅವರ ಸಹೋದರ ಸಿದ್ದನಗೌಡ ಅವರಿಂದ ಈ ಒಂದು ಕೃತ್ಯ ಆಗಿರ್ತಕ್ಕಂಥದ್ದು. ಏನು ಯುಗಾದಿ ಆದ ನಂತರ ಮಾರನೇ ದಿನ ಕರಿ ಅಂಗವಾಗಿ ಇಲ್ಲಿ ಒಂದು ಬಣ್ಣದ ಓಕಳಿ ಆಡುವ ಮುಖಾಂತರ ಒಂದು ಸಂಭ್ರಮಾಚರಣೆ ಮಾಡುತ್ತೆ. ಆದ್ರೆ ಈ ಒಂದು ಸಂಭ್ರಮಾಚರಣೆ ಒಂದು ನಿಟ್ಟಿನಲ್ಲಿ ಸಮಾಜಕ್ಕೆ ಒಂದು ರೀತಿಯ ಮೆಸೇಜ್ ಕೊಡುವಂತಹ ಒಂದು ಸಂಭ್ರಮಾಚರಣೆ ಆಗ್ಬೇಕಾಗಿತ್ತು. ಆದ್ರೆ ಈ ಒಂದು ಉಳ್ಳವರ ಒಂದು ಅಧಿಕಾರ ಕೈಯಲ್ಲಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಏನು ದರ್ಪ ಮೆರೆದಿದ್ದಾರೆ, ಇದು ಎಲ್ಲಾ ಒಂದು ಪ್ರಶ್ನೆಗೆ ಕಾರಣವಾಗಿರ್ತಕ್ಕಂಥದ್ದು, ಸಾರ್ವಜನಿಕರ ಕಂಗಣ್ಣಿಗೆ ಕೂಡ ಗುರಿಯಾಗಿರ್ತಕ್ಕಂಥದ್ದು. ಆಗಿದ್ದಿಷ್ಟೇ ಕರಿ ನಿಮಿತ್ತ ಇಲ್ಲಿ ಇವರು ಬೇಟೆಯಾಡ್ತಾರೆ, ಮೊರೆಗಳನ್ನ ಬೇಟೆಯಾಡ್ತಾರೆ. ಬರೀ ಬೇಟೆ ಮಾಡಿದ್ದು ಅಷ್ಟೇ ಅಲ್ಲದೆ ತಮ್ಮ ಪೌರುಷವನ್ನ ಏನು ಪ್ರದರ್ಶನ ಮಾಡೋದಕ್ಕೆ ಸಂಭ್ರಮಾಚರಣೆ ಮಾಡ್ತಾರೆ. ಅದು ಹೇಗೆ ಅಂತಂದ್ರೆ ಒಂದಷ್ಟು ಕತ್ತಿಗಳು ಮತ್ತು ಸಿನಿಮಾದಲ್ಲಿ ಉಪಯೋಗ ಮಾಡ್ತಕ್ಕಂಥ ಲಾಂಗ್ಗಳು ಇರ್ತಾವಲ್ಲ, ಒಂದು ಡಿಸೈನ್ ಡಿಸೈನ್ ಅಲ್ಲಿ ಮಾಡಿರ್ತಕ್ಕಂಥ ಮಾರಕಾಸ್ತ್ರಗಳನ್ನ ಹಿಡಿದು ಆ ಒಂದು ಮೊಲಗಳನ್ನ ಕತ್ತಿಗೆ ಚುಚ್ಕೊಂಡು ಬಂಬುಗಳಿಗೆ ಚುಚ್ಕೊಂಡು ಸಂಭ್ರಮಾಚರಣೆ ಮಾಡ್ತಾರೆ. ಏನು ದೊಡ್ಡ ಸಾಧನೆ ಮಾಡಿದೀವಿ ಅನ್ನೋ ನಿಟ್ಟಿನಲ್ಲಿ ಸಂಭ್ರಮಾಚರಣೆ ಅದು ಸಾರ್ವಜನಿಕವಾಗಿ ಮಾಡಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಒಂದು ಮೆರವಣಿಗೆ ಮುಖಾಂತರ ಈ ಒಂದು ಮೂಡ್ತಕ್ಕಂಥದ್ದು ಪೂರ್ಣಿಮಾ. ಹಾಗಾಗಿ ಎಲ್ಲೋ ಒಂದ್ ಕಡೆ ನೋಡುವಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ಸಾಮಾನ್ಯರಿಗೆ ಆಗಿದ್ರೆ ಯಾವ ರೀತಿಯಾದ ಒಂದು ಕ್ರಮ ಕೈಗೊಳ್ತಾ ಇತ್ತು, ಆ ರೀತಿಯಾದ ಕ್ರಮ ಇಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನೋದು ಪ್ರಶ್ನೆ ಮೂಡ್ತಾ ಇರ್ತಕ್ಕಂಥದ್ದು Poornima.
Okay, thank you Neelakantha Swamy ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಏನೋ ದೊಡ್ಡದಾಗಿ ಯುದ್ಧ ಗೆದ್ದು ಬಂದು ನಾವು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೀವಿ ಅನ್ನೋ ರೀತಿಯಲ್ಲಿ ಪೋಸ್ಟ್ ಕೊಟ್ಕೊಂಡು ಅವರನ್ನ ಕುಣಿಸ್ತಾ ಇರೋರು ಬೇರೆ, ಅವರ ಪಟಾಲಂಗಳು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀವಿ. ಇಂಥವರಿಗೆ ಕಾನೂನಿನ ಅಡಿಯಲ್ಲಿ ಯಾವುದೇ ರೀತಿ ಶಿಕ್ಷೆ ಇಲ್ವಾ, ಇಂಥವರಿಗೆ ನಮ್ಮ ಕಾನೂನು ಅನ್ವಯ ಆಗಲ್ವಾ ಅನ್ನುವಂತಹ ಒಂದಷ್ಟು ಪ್ರಶ್ನೆ. ಈಗ ಆಲ್ರೆಡಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ. ಪವರ್ ಟಿವಿ ಕೂಡ ಆಗ್ರಹಿಸ್ತಾ ಇದೆ, ಇಂಥವರ ವಿರುದ್ಧ ಕಾನೂನಿನ ಅಡಿಯಲ್ಲಿ ಅವ್ರು ಯಾರೇ ಆಗಿರ್ಲಿ, ಎಂ ಎಲ್ ಎ ಮಗನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಸೂಕ್ತ ಕ್ರಮ ಆಗ್ಲೇಬೇಕು.